ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ಫೈನಲಿ ನಥಿಂಗ್ ಫೋನ್ ಲಾಂಚ್ ಆಗಿದೆ, nothing phone three A lite. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ. ನೋಡೋ ಸ್ನೇಹಿತರೆ, Nothing phone three A lite five G smart phone. ಮೊದಲಿಗೆ ಬಂತು ರ್ಯಾಮ್ ಸ್ಟೋರೇಜ್. ನೋಡೋ ಸ್ನೇಹಿತರೆ, ಎರಡು ರೀತಿ ರ್ಯಾಮ್ ಇದೆ, eight G RAM one twenty storage, eight G RAM ಇನ್ನೂರ ಸ್ಟೋರೇಜ್. ನೆಕ್ಸ್ಟ್ ಬಂತು RAM L P D D R four X RAM store to U F S two point two ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂತು weight and thickness. Weight ಬಂತು ನೂರ ತೊಂಬತ್ತೊಂಬತ್ತು ಗ್ರಾಮ್ ವೆಯ್ಟ್ ಒಂದಿದೆ. ನೆಕ್ಸ್ಟ್ ಬಂತು ಥಿಕ್ನೆಸ್ ಎಂಟು ಪಾಯಿಂಟ್ ಮೂರು ಎಂ ಎಂ ಥಿಕ್ನೆಸ್ ಒಂದಿದೆ. ನೆಕ್ಸ್ಟ್ ಬಂತು ಪ್ರೊಸೆಸರ್ ಮೀಡಿಯಾಟೆಕ್ ಡೈಮೆನ್ಸಿಟಿ ಎರಡು ಸಾವಿರದ ಮುನ್ನೂರು, ತುಂಬಾ ಪವರ್ಫುಲ್ ಪ್ರೊಸೆಸರ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಆಂಡ್ರಾಯ್ಡ್ ಆಂಡ್ರಾಯ್ಡ್ ಫಿಫ್ಟೀನ್ ಒಂದಿದೆ. ಓ ಎಸ್ ಬಂದ್ಬಿಟ್ಟು Nothing O S three point five. ಎಷ್ಟು ವರ್ಷ ಅಪ್ಡೇಟ್ ಅಂದ್ರೆ ಮೂರು ವರ್ಷ ಆಂಡ್ರಾಯ್ಡ್ ಅಪ್ಡೇಟ್, ಆರು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಒಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೇಳು ಇಂಚಿನ full H D plus display ಹೊಂದಿದೆ. ಮೂರು ಸಾವಿರ ಪೀಕ್ ಬ್ರೈಟ್ನೆಸ್, ಒನ್ ಟ್ವೆಂಟಿ ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ, ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಮೂವತ್ಮೂರು ವ್ಯಾಟಿನ ಚಾರ್ಜರ್, ಟೈಪ್ ಸಿ ಕೇಬಲ್ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಮರಾ. ಬ್ಯಾಕ್ ಸೈಡ್ ಅಲ್ಲಿ ಮೂರು ಕ್ಯಾಮರಾ ಇದೆ. ಮೊದಲ ಕ್ಯಾಮರಾ ಉಂಟು ಐವತ್ತು ಎಂ ಪಿ, ಎರಡನೇ ಕ್ಯಾಮರಾ ಉಂಟು ಎಂಟು ಎಂ ಪಿ, ಮೂರನೇ ಕ್ಯಾಮರಾ ಉಂಟು ಎರಡು ಎಂ ಪಿ ಕೊಟ್ಟಿದ್ದಾರೆ. ಫ್ರಂಟ್ ಕ್ಯಾಮರಾ ಉಂಟು ಹದಿನಾರು ಎಂ ಪಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು WiFi and Bluetooth, WiFi six ಕೊಟ್ಟಿದ್ದಾರೆ, ಬ್ಲೂಟೂತ್ ಐದು ಪಾಯಿಂಟ್ ಜೀರೋ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು I P rating I P fifty four water dust ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್. ಓಕೆ ಫ್ರೆಂಡ್ಸ್, ನೋಡುವುದು Nothing phone three A lite five G smart phone. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿ ಸ್ನೇಹಿತರೆ ಮುಂದಿನ. Thank you, ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.